ನನಗೆ ಪಾಠ ಹೇಳ್ಕೊಟ್ಟಂತ ನನ್ನ ಮಾಸ್ಟ್ರು.
ನನ್ನ ಈ ಮೂವತ್ತೈದು ವರ್ಷ ಸರ್ವೀಸ್ನಲ್ಲಿ ನಾನು ಪಾಠ ಹೇಳಿಕೊಟ್ಟ ನನ್ನ ಶಿಷ್ಯರು ಡಾಕ್ಟ್ರುಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ಇನ್ನೂ ಕೆಲವರು ಮಿಲ್ಟ್ರಿಗೆ ಸೇರಿ ದೇಶ ಸೇವೆ ಮಾಡ್ತಾ ಇದ್ದಾರೆ. ಇಂಥವ್ರನ್ನ ಕೊಡುಗೆಯಾಗಿ ಕೊಟ್ಟ ನಾನು ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಡೋಕ್ಕಾಗದೆ ಆತ್ಮಹತ್ಯೆ ತಪ್ಪು ಅಂತ ಗೊತ್ತಿದ್ರೂ ನೇಣಿಗೆ ಶರಣಾಗ್ತಾ ಇದ್ದೀನಿ. ಮತ್ತೆ ಹೊಸ ಶಕ್ತಿಯಾಗಿ ಹುಟ್ಟಿ ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತೀನಿ. ಜೈ ಹಿಂದ್.
ಮತ್ತೆ ನಮ್ಮ ಮಾಸ್ಟ್ರು ಹುಟ್ಟು ಬರ್ತಾರೋ ಏನೋ ನಂಗೆ ಗೊತ್ತಿಲ್ಲ. ಅಕಸ್ಮಾತ್ ಅವ್ರೇನಾದ್ರು ಹುಟ್ಟು ಬಂದ್ರೆ ಸ್ವಚ್ಛವಾಗಿರೋ ಸಮಾಜನ ನೋಡಬೇಕು ಅನ್ನೋದೇ ನನ್ನ ಆಸೆ.
ಹ್ಮ್ ರೈಟ್ ರೈಟ್. ನಿಮ್ಮ ಮಾಸ್ಟರ್ ಮಾತ್ರಲ್ಲಿ ನೂರಕ್ಕೆ ನೂರು ಸತ್ಯ ಇದೆ. ಈಗೊಂದು ಬ್ರೇಕ್ ತಗೊಳ್ಳೋ ಸಮಯ. ಆದ್ರೆ ಈ ಬ್ರೇಕ್ ತಗೊಳ್ಳೋ ಮುಂಚೆ ಸಿದ್ಧವ್ರೆ, ಕಾರ್ಯಕ್ರಮ ವೀಕ್ಷಿಸ್ತಿರೋ ಭ್ರಷ್ಟಾತಿ ಭ್ರಷ್ಟರಿಗೆ ಈ ಕಾರ್ಯಕ್ರಮದ ಮುಖಾಂತರ ಏನಾದರೂ ಹೇಳೋಕೆ ಇಷ್ಟಪಡ್ತೀರಾ ಕ್ವಿಕ್ ಆಗಿ?
ಕರ್ನಾಟಕದ ಪ್ರತಿ ಗ್ರಾಮ, ಹೋಬಳಿ, ತಾಲೂಕು, ಜಿಲ್ಲಾ ಕೇಂದ್ರಗಳಲ್ಲಿ ಲಕ್ಷಾಂತರ ಜನ ಭ್ರಷ್ಟರಿದ್ದಾರೆ. ಅವರ ಲಿಸ್ಟ್ ಎಲ್ಲ ನನ್ನ ಹತ್ರ ಇದೆ. ಆ ಥರ ನೆಟ್ವರ್ಕ್ ಮಾಡಿದಿರಿ. ಕಕ್ಸೋ ಸಮಯ ಬಂದಿದೆ, ಕಕ್ಕಿಸ್ತೀನಿ.
ಸಿದ್ಧವ್ರೆ, ಭಾವೋದ್ವೇಗಕ್ಕೊಳಗಾಗ್ಬಿಟ್ರಿ. ಕೂತುಳಿ ಕೂತುಳಿ, ಎಲ್ಲೂ ಹೋಗಿ ಕಾಯ್ತಾ ಇರಿ, ಬೇಗ ಬಂದ್ಬಿಡ್ತೀವಿ. ಈಗ ಒಂದು ಸಣ್ಣ ಬ್ರೇಕ್,
ನಮ್ ಬಗ್ಗೆ ಏನಾರು ಹೇಳ್ಬಿಟ್ರ?
ಮುಂದೇನಾಗುತ್ತೋ ನೋಡೋಣ.
ಕೆಲವು ಕ್ಷಣಗಳಷ್ಟೇ, ಜಾಹೀರಾತು ಹೆಚ್ಚಿರೋದಿಲ್ಲ, ಬೇಗ ಬಂದ್ಬಿಡ್ತೀವಿ. ತಗೊಳ್ಳಿ ತಗೊಳ್ಳಿ, ಫೋನ್ ತಗೊಳ್ಳಿ. ಹ್ಞೂ ಹಾಂ
ಸರ್, ಫೋನ್.
ಏಯ್ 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 ಸಿದ್ಧ, ಬ್ರೋಕರ್ ನನ್ ಮಗನೇ, ಕಮಿಷನ್ ಆಸೆಗೆ ಎಂಜಲು ತಿನ್ನೋ ನಾಯಿ ನೀನು. ಏಯ್, ಒಂದು ಮಾತು ಜ್ಞಾಪಕ ಇಟ್ಕೋ, ಇವತ್ತೇನಾದ್ರೂ ನನ್ನ ಬಗ್ಗೆ ಅಲ್ಲಿ ಮಾತಾಡಿದ್ರೆ ಸಿದ್ಧ, ನಿನ್ ವಂಶನ ನಿನ್ ವಂಶನ ನಿರ್ವಂಶ ಮಾಡ್ಬಿಡ್ತೀನಿ. ಏಯ್
ಏಯ್, ನೀನ್ ಮಾತಾಡ್ತಿರೋ ಟಿವಿಲಿ ಲೈವ್ ಬರ್ತಾ ಇದೆ ಕಣೋ.
ಓ ಶಿಟ್!
ಹಾಂ ಅದೇ ಅದೇ, ಇರಲಿ ಇರಲಿ. ನೋಡಿ, ನಿಮಗೆ ಬೆದರಿಕೆ ಕರೆಗಳು ಬಂದ ಹಾಗೆ ನಮ್ಮ ವಾಹಿನಿಗೂ ಬೆದರಿಕೆ ಕರೆಗಳು ಬರ್ತವೆ ಅಂತ ಹೇಳ್ತಿದ್ದಾರೆ. ಆದರೆ ಇದಕ್ಕೆಲ್ಲ ನಾವು ಅಂಜೋದಿಲ್ಲ. ಹಾಂ ಹೇಳಿ, ಮೊದಲಿಗೆ ನೀವು ಯಾವ ಹಗರಣದ ಕುರಿತು ನಮಗೆ ಮಾಹಿತಿ ಕೊಡೋರಿದ್ದೀರಿ?
ನನ್ನ ಮಗ ಒಂದು ಪೇಂಟಿಂಗ್ ಮಾಡಿದ್ದ. ಅದರಲ್ಲಿ ಒಂದು ಹಾವು ಮಕ್ಕಳನ್ನ ತಿನ್ನಕ್ಕೆ ಅಂತ ಬಂದು ಹಾಗೆ ಬಿಟ್ಟೊಟ್ಟೋಗುತ್ತೆ. ಆದ್ರೆ ಇಲ್ಲಿ ಏ ನನ್ನ ಮಕ್ಕಳು ಬಿಡಲಿಲ್ಲ.
ನೋಡಿ ಸಿಡಿ.
ಇದೀಗ ಪ್ರಮುಖ ಸಾಕ್ಷ್ಯ ಕೈ ಸೇರ್ತಾ ಇರುವಂಥದ್ದು. ವೀಕ್ಷಕರೇ, ನೀವೀಗ ನೋಡ್ತಾ ಇರುವಂಥದ್ದು ಸಿದ್ಧ ಅವರು ಮೊದಲ ಹಗರಣದ ಕುರಿತು ಮಾಹಿತಿ ಕೊಡ್ತಾ ಇದ್ದಾರೆ. ಇದರ ಯಥಾವತ್ ಪ್ರಸಾರ ನಿಮ್ಮೆಲ್ಲರಿಗಾಗಿ.
ಏಯ್, ನೀನ್ ಯಾಕೋ ಅವ್ನಿಗೆ ಫೋನ್ ಮಾಡಕ್ ಹೋಗಿದ್ದೆ?
ಅಪ್ಪ, ನಿಮಗೆ ಗೊತ್ತಿಲ್ದೇನೆ ನಾವು ಸುಮಾರು ಡೀಲಿಂಗ್ಸ್ ಮಾಡಿ ಮುಗಿಸಿದೀವಿ.
ಏನು ಡೀಲಿಂಗ? ನನಗೆ ಗೊತ್ತಿಲ್ದಂಗೆ? ಏಯ್, ಅದೇನು ಅಂತ ಬಾಯ್ ಬಿಡ್ರಲ್ಲೇ.
ಏಯ್ ಸಿದ್ಧ, ದೇನ ಬಂದು ಅನಾಥಾಶ್ರಮದ ಡೀಲ್ನ ನೀನ್ ಮಾಡ್ಲಿಲ್ಲ. ನಮ್ಮ ಅಪ್ಪಂಗೆ ಗೊತ್ತಿಲ್ದೇನೆ ಯಾವ ಡೀಲ್ನೂ ಮಾಡಲ್ಲ ಅಂತಂದೆ. ಆದ್ರೆ ನಿನಗೂ ಗೊತ್ತಿಲ್ದೇನೆ ನಮ್ಮ ಅಪ್ಪಂಗೂ ಗೊತ್ತಿಲ್ದೇನೆ ಆ ಡೀಲ್ನ ನಾನ್ ಮಾಡಿ ಮುಗಿಸಿದೀನಿ. ಶಾರ್ಟ್ ಸರ್ಕಿಟ್ ಅನ್ನೋ ಹೆಸರಿನಲ್ಲಿ ಅನಾಥಾಶ್ರಮನ ಬೆಂಕಿ ಇಟ್ಟು ನೆಲಸಮ ಮಾಡಿದೆ. ಎಷ್ಟೋ ಜನ ಮಕ್ಕಳು ಸತ್ರು, ಸತ್ತಿದಾರ ಬದುಕಿದಾರ ಅಂತ ಕೇಳೋಕೆ ಒಂದು ನಾಯಿನೂ ಇಲ್ಲ ಕಣೋ, ಅನಾಥರು. ಅದೇ ಜಾಗದಲ್ಲಿ ಒಂದು ದೊಡ್ಡ ಶಾಪಿಂಗ್ ಕಾಂಪ್ಲೆಕ್ಸ್ ಕಟ್ಟಿ ನಾನ್ ತೋರಿಸ್ತೀನಿ.
ಏ ದೀನಬಂಧು ಅನಾಥಾಶ್ರಮದ್ದು ಒಂದು ಆಕ್ಸಿಡೆಂಟ್ ಅಂತ ನಾವೇ ನಮ್ಮ ವಾಹಿನಿಯಲ್ಲಿ ಟೆಲಿಕಾಸ್ಟ್ ಮಾಡಿದ್ವಲ್ಲ ಸರ್.
ಅಯೋಗ್ ನನ್ನ ಮಕ್ಕಳ, ಈ ನೀಚ್ ಕೆಲ್ಸ ನಿಮ್ದೇನ್ರು? ನನ್ನ ಮಕ್ಕಳು ಚೆನ್ನಾಗಿ ಬಾಳ್ಲಿ ಅಂತ ನಾನು ಕಾಸು ಕಾಸು ಗಂಟೆ ಹಾಕಿ ಹೊಟ್ಟೆ ಕಟ್ಟಿ ಈ ಆಸ್ತಿ ಮಾಡಿದ್ರೆ ನೀವು ದುರಾಸೆಗೆ ಬಲಿಯಾಗಿ ಆ ಅನಾಥ ಮಕ್ಕಳನ್ನ ಸುಟ್ಟು ಬೂದಿ ಮಾಡಿದೀರಾ. ಏಯ್, ನನ್ನ ಆಸ್ತಿನ ಎಲ್ಲಿಗೆ ಸೇರಿಸ್ಬೇಕೋ ಸರಿಯಾದ ಜಾಗಕ್ಕೆ ಸೇರಿಸ್ತೀನಿ. ನಿಮ್ಗೊಂದು ಕವಡೆ ಕಾಸು ಸಿಕ್ಕಲ್ಲ ಕಣ್ರು.
ಮುಚ್ಚಯ್ಯ ಬಾಯಿ, ನಿನ್ನೇನೆ ನನ್ನ ಆಸ್ತಿ ಕೇಳೋದು. ಈ ಇಡೀ ಆಸ್ತಿ ಎಲ್ಲ ನಮ್ದೇ. ಏಯ್, ಈ ಮುದ್ಕನ
ನನ್ನ ಜೀವನದಲ್ಲಿ ಲವ್ ಮಾಡಲ್ಲ ಅಣ್ಣ. ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಫೋನ್ ಅಣ್ಣ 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 ದಯವಿಟ್ಟು ನಾನು ಏನು ಮಾಡ್ಬಿಡಿ ಅಣ್ಣ.
ಫೋನ್ ಬಂದೈತಣ್ಣ.
ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಬಿಟ್ಬಿಡಿ ಅಣ್ಣ. ಅಣ್ಣ ಪ್ಲೀಸ್ ಅಣ್ಣ.
ಹೇಳಣ್ಣ.
ಒಂದ್ ಐವತ್ತರವತ್ತು ಜನ ಕರ್ಕೊಂಡು ಇಮಿಡಿಯೇಟ್ ಆಗಿ ಚಾನಲ್ ಹತ್ರ ಹೋಗಿ. ನನ್ನ ಮಗ ಸಿದ್ಧ, ಅವನ ಮನೆಯವರು ಒಬ್ರು ಜೀವಂತವಾಗಿರ್ಬಾರ್ದು. ಬೇಕಾದ್ರೆ ಆ ಚಾನಲ್ನೇ ಧ್ವಂಸ ಮಾಡ್ಬಿಡಿ.
ಓಕೆ ಅಣ್ಣ. ಹ್ಮ್ ಒದೆ ಬಿದ್ದ ಮೇಲೆ ನಿನ್ ಎದೆಲಿರೋ ನೋವು ಓಡಾಯ್ತಾ?
ಇಲ್ಲ ಅಣ್ಣ. ಅಣ್ಣ.
ಹ್ಮ್ ಈ ಬ್ಲಡ್ ಅಲ್ಲಿ ಲವ್ ಇದೆಯಂತೆ.
ವೀಕ್ಷಕರೇ, ತಾವೀಗ ಗಮನಿಸ್ತಿರುವಂಥದ್ದು ಸಿದ್ಧ ಅವರು ಕೊಟ್ಟ ಹಗರಣದ ಮೊದಲನೇ ಮಾಹಿತಿಯಿಂದಾಗಿ ಮಿನಿಸ್ಟರ್ ಮಕ್ಕಳು ಸಹ ಅರೆಸ್ಟ್ ಆಗ್ತಿದ್ದಾರೆ ಅನ್ನುವಂಥದ್ದು. ಇಲ್ಲಿ ಅರ್ಥವಾಗದ ಪ್ರಶ್ನೆ ಒಂದಿದೆ, ಇಷ್ಟೆಲ್ಲ ಬ್ಲಾಕ್ ಮನಿ ಜನರೇಟ್ ಆಗ್ತಾ ಇದ್ರೂ ಸಹ ಯಾಕೆ ನಮ್ಮ ಲೋಕಾಯುಕ್ತ ಇನ್ನೂ ಮೌನವಾಗಿದ್ದಾರೆ ಅನ್ನೋದೇ ಪ್ರಶ್ನೆ. ತಾವೇನು ಹೇಳ್ತೀರಿ ದೀಕ್ಷಿತ್ ಅವರೇ?
ಅವರು ಕೂಡ ನಮ್ಮ ಲಿಸ್ಟಲ್ಲಿದ್ದಾರೆ.
ಒಂದ್ಸಲ ತಪ್ಪು ಮಾಡಿದ್ರು, ನೂರು ಸಲ ತಪ್ಪು ಮಾಡಿದ್ರು, ತಪ್ಪು ತಪ್ಪೇ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ತಪ್ಪು ಮಾಡಿಬಿಟ್ಟೆ.
ರೈಟ್, ಈಗ ತಾವು ಮುಂದೆ ಯಾರನ್ನ ಎಕ್ಸ್ಪೋಸ್ ಮಾಡಬೇಕು ಅಂತೀರಿ ಸಿದ್ಧ ಅವರೇ? ಪೊಲೀಸ್ ಇಲಾಖೆನ,
ಈ ನನ್ನ ಮಗನ ಹತ್ರ ರಾತ್ರಿ ತಗೊಳಲ್ಲಪ್ಪ.
ಕಂದಾಯ ಇಲಾಖೆನ, ಆರೋಗ್ಯ ಇಲಾಖೆನ, ಆರ್ ಟಿ ಒನ ಅಥವಾ ಲೋಕಾಯುಕ್ತ ಇಲಾಖೆನೇನಾ?
ಸರ್, ಒಂದು ಸಿಗ್ನೇಚರ್ ಬೇಕಾಗಿತ್ತು.
ಹೇ, ಆಮೇಲೆ ಬಾಗ್ ಗೆಟ್ ಔಟ್ ಐಸೆ.
ಹಾ.
ಓಕೆ, ಸಿದ್ಧ ಅವರು ಅಭೂತಪೂರ್ವ ಸಾಧನೆ ಮಾಡ್ತಿದ್ದಾರೆ ಅನ್ನುವಂಥದ್ದು. ದೇಶದ ಭ್ರಷ್ಟರ ಮುಖವಾಡ ಕಳಚಿ ದೇಶೋಪಕಾರದ ಕೆಲಸ ಮಾಡ್ತಾ ಇದ್ದೀರಿ ತಾವು. ಹಗರಣಗಳನ್ನ ಸಾಕ್ಷ್ಯ ಸಮೇತ ನಮ್ಮ ವೀಕ್ಷಕರ ಮುಂದೆ ಇಡ್ತಾ ಇರೋದ್ರಿಂದ ನಮ್ಮ ವೀಕ್ಷಕರ ಕುತೂಹಲ ಹೆಚ್ಚಳ ಇದೆ ಅನ್ನುವಂಥದ್ದು. ಈಗ ಮುಂದಿನ ನಿಮ್ಮ ಅನಾವರಣ ಯಾವುದು ಅಂತ ತಿಳಿಸಿದ್ರೆ ನಮ್ಮ ವೀಕ್ಷಕರಿಗೆ ಸತ್ಯಮೇವ ವಿಜಯತೆ ಶೀರ್ಷಿಕೆ ಯಾಕೆ ಅಂತ ಗೊತ್ತಾಗುತ್ತೆ. ಸಿದ್ಧ ಅವರೇ, ವೀಕ್ಷಕರು ಕಾಯ್ತಾ ಇದ್ದಾರೆ. ಬಿರುಗಾಳಿಯೊಂದು ನೆಪಸಿ ಇದೇನು ತಂಗಾಳಿ ಥರ ಕೂತ್ಬಿಟ್ರಿ?
ಇಲ್ಲ ಸರ್, ನಾನು ಇನ್ನು ಮುಂದೆ ಯಾರ ಬಗ್ಗೆನೂ ಮಾಹಿತಿ ಕೊಡೋದಿಲ್ಲ. ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ.
ಅಬ್ಬಾ, ನನ್ಗಿವಾಗ ಸಮಾಧಾನ ಆಯ್ತು.
ನಿನ್ನ ಮಾತು ಕೇಳಿ ಕೇಳಿ ಸಮಾಧಾನ ಅನ್ನೋದೇ ಸತ್ತೋಗ್ಬಿಟ್ಟಿದೆ.
ನಾನೇನ್ರಿ ಮಾಡ್ದೆ?
ಇನ್ನೇನೇ ಮಾಡ್ಬೇಕು? ಗೊಂಬೆ ಗೊಂಬೆ ತರ ಆಡ್ಸ್ಬಿಟ್ಟಲ್ಲ ನಾನು.
ಅಲ್ಲ, ಒಂದು ಒಂದು ನಿಮಿಷ ನೋಡಿ, ನೀವು ನಮಗೆ ಸಕಾರಣ ವಿವರಿಸಿ, ನಮ್ಮ ವೀಕ್ಷಕರು ವಿವರಿಸಿ. ನೀವು ಏಕಾಏಕಿ ನಿರ್ಧಾರಕ್ಕೆ ಬರೋದಕ್ಕೆ ಏನು ಕಾರಣ ವಿವರಿಸಿ.
ಹ್ಮ್ ಮನುಷ್ಯ ಅಂದಮೇಲೆ ತಪ್ಪು ಮಾಡೋದು ಸಹಜ. ತಪ್ಪು ಮಾಡಿದವ್ರ ಶಿಕ್ಷೆ ಆಗಲೇಬೇಕು. ಆದರೆ ಪ್ರಾಯಶ್ಚಿತ್ತಕ್ಕಿಂತ ದೊಡ್ಡ ಶಿಕ್ಷೆ ಬೇರೆ ಯಾವುದೂ ಇಲ್ಲ ಅಂತ ತಿಳ್ಕೊಂಡಿದ್ದೀನಿ ಸರ್. ನಾನು ಎರಡು ನಿಮಿಷ ಮೌನ ಆಗಿದ ತಕ್ಷಣ ಎಷ್ಟೋ ಜನ ಭ್ರಷ್ಟಾಚಾರಿಗಳು ಪಶ್ಚಾತ್ತಾಪ ಪಟ್ಟಿದ್ದಾರೋ, ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದಾರೋ ನನಗೆ ಗೊತ್ತಿಲ್ಲ. ದಯಮಾಡಿ ಇವರು ಎಲ್ಲರೂ ಪರಿವರ್ತನೆ ಆಗೋದಕ್ಕೆ ಒಂದು ಅವಕಾಶ ಕೊಡಲೇಬೇಕು ಸರ್, ಒಂದು ಅವಕಾಶ.
ಇಲ್ಲಿ all right all right accepted accepted. ಅವಕಾಶ ಸರಿ, ಅವಕಾಶ ಕೊಡೋಣ. ಆದರೆ ಅವಕಾಶ ಕೊಡೋದಾದ್ರೆ ಯಾರಿಗೆ ಮತ್ತೆ ಯಾಕೆ?
ಯಾಕೆ ಅಂದರೆ ಪಶ್ಚಾತ್ತಾಪ ಪಟ್ಟವ್ರ ಪಟ್ಟಿಲಿ ನಾನೂ ಇದ್ದೀನಿ. ನನಗೆ ಒಬ್ಬ ಮಗ ಇದ್ದ, ಪ್ರಹ್ಲಾದ ಅಂತ ಅವನ ಹೆಸರು. ಆ ಪ್ರಹ್ಲಾದ ಹುಟ್ಟಿ ಅವರಪ್ಪ ಹಿರಣ್ಯಕಶಿಪನಿಗೆ ಬುದ್ಧಿ ಕಲಿಸ್ದ. ನನ್ನ ಪ್ರಹ್ಲಾದ ನನಗೆ ಬುದ್ಧಿ ಕಲ್ಸೋಕ್ಕೋಸ್ಕರ ಅವನ ಪ್ರಾಣನೇ ಬಿಟ್ಟ.
I'm sorry. ಹಾಗಾಗಿ ಪರಿವರ್ತನೆ ಆಗೋದಕ್ಕೋಸ್ಕರ ಒಂದು ಅವಕಾಶ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಅಂದ್ರೆ ನೀವು ಯಾವ ಮಾಹಿತಿನೂ ಕೊಡಲ್ಲ ಅಂತಿದ್ದೀರಿ?
ನಾನು ಯಾವುದೇ ಕಾರಣಕ್ಕೂ ಮಾಹಿತಿ ಕೊಡೋದಿಲ್ಲ, ಕೊಡಲ್ಲ.
ಅಲ್ಲ ನೋಡಿ, ನೀವು ಕಾರ್ಯಕ್ರಮನ ಇಲ್ಲಿವರೆಗೂ ಮುನ್ನಡೆಸಿ ಈಗ ಹೀಗೆ ಮಾಡೋದು ಏಕಾಏಕಿ ತೀರ್ಮಾನ ತಗೊಳ್ಳೋದು ತಪ್ಪಾಗುತ್ತೆ.
ಏಯ್, ಟಿವಿಯಲ್ಲಿ ಗಂಡನ್ ನೋಡ್ತಾ ಇದ್ಯಾ?
ಅವನ ಹತ್ರನೇ ಹೋಗೋಣ ನಡಿಯೇ.
ಎತ್ತಾಕೊಂಡ್ರೆ ಇವಳ.